ಏ, ಏನ್ ಮಾಡಕತ್ತೀಲಿ? ಬಡ ಬಡ ಹೋಗಿ ಗ್ಲಾಸ್ನ್ಯಾಗ ಎಣ್ಣೆ ಹಾಕೊಂಬಲಿ, ಸ್ಕಾಚ್ ಸ್ಕಾಚ್ ಹಾಕೊಂಬ.
ಆಯ್ತು ಯಜಮಾನ್, ತರ್ತೀನಿ.
ರಾಜಶೇಖರನ ಮನೆಯಲ್ಲಿ ಸಂಶಯದ ಬಿರುಗಾಳಿ. ಲೇ ಮಧುಕರ, ನೀನು PSI interview ಮುಗಿಸಿ ಬರಲಾಡೆ ನಿನ್ನ ಹೆತ್ತಣ್ಣನಿಂದಲೇ ನಿನ್ನನ್ನು ಮನೆಯಿಂದ ಹೊರಹಾಕಿಸಿ ರಾಜಶೇಖರನ ಇಡೀ ಸರ್ವಾಸ್ತಿಗೆ ಒಡೆಯನಾನಾಗಿ ಅದೇ ನಿನ್ನ ಅತ್ತಿಗೆ ಕೈಯಿಂದಲೇ ನಿನ್ನ ಅಣ್ಣನನ್ನು ಕೊಲೆ ಮಾಡಿಸಿ ಇಡೀ ನಿಮ್ಮ ಸರ್ವ ಆಸ್ತಿಗೆ, ಇಡೀ ನಿನ್ನ ಸಂಪತ್ತಿಗೆ, ಇಡೀ ನಿಮ್ಮ ಫ್ಯಾಕ್ಟರಿಗೆ ಒಡೆಯನಾಗಿ ನಾನು ಮೆರೆಯದಿದ್ದರೆ ನಾನು ವಿಷಕಂಠನೇ ಅಲ್ಲ. ಹಗುರವಾಗಿ ತಿಳಿಯಬೇಡ ಮೂರ್ಖ. ನೀನು ಬರೀ PSI ಆಗಿರಬಹುದು, ಅಂತಹ PS ಕೈಗಳು ನಿನ್ನ ಆಸ್ತಿಯನ್ನು ಹೊಡೆದ ತಕ್ಷಣ ನನಗೆ ಬಂದು ಸಲಾಂ ಹೊಡೆಯಲೇಬೇಕು, ನಾನು ಹೇಳಿದ್ದ ಕೆಲಸ ಮಾಡಲೇಬೇಕು. ಅಂದ ಹಾಗೆ ನಿಮ್ಮ ಅತ್ತಿಗೆ ಶಾಂತಲ ನನ್ನ ಪ್ರೇಯಸಿ, ನನ್ನ ಡಾರ್ಲಿಂಗ್, ನನ್ನ ಚಿನ್ನ. ಹೀಗಿರುವಾಗ ನಿನ್ನ ಅಣ್ಣನದು ನಿನ್ನದು ಏನು ನಡೆಯುತ್ತೋ ನಿನ್ನ ಮೂರ್ಖತನ ಮುಗಿಯಿತು. ರಾಜಶೇಖರನ ಕತೆ ಮುಗಿಯಿತು. ಇಡೋ ಸರ್ವೆ ಆಸ್ತಿಯನ್ನು ನನ್ನ ಹೆಸರಿನಲ್ಲಿ ಮಾಡಿಕೊಂಡು ಆ ಶಾಂತಳನ್ನು ಆಸ್ತಿ ಬರೆದ ತಕ್ಷಣ ಇಲ್ಲಿಯ ಬಿಟ್ಟು ವಿಲಾಸ ಜೀವನವನ್ನು ಕಳೆಯುತ್ತೇನೆ. ಇಲ್ಲಿ ಯಾವ ಸ್ಥಳದಲ್ಲೂ ಅಲ್ಲ, ಬಾಂಬೆ, ಮಾಲ್ಡೀವ್ಸ್ ಎಲ್ಲ ದೂರ. ರಾಜಶೇಖರ, ನೀನು ಖಾಲಿ, ಈ ವಿಷಕಂಠ ಜಾಲೆ.
ಚಾಲು.